ತಾಯಮ್ಮ, ಓ ತಾಯಮ್ಮ, ಬಮ್ಮ ಬಳಿಕೆ. ಓ ಮನೇಲೇ ಇದ್ದೀಯಾ? ವಾಲ್ತಕ್ ಹೋಗಿಲ್ವವ್ವ? ಇಲ್ಲ ಕದ್ ಬಮ್ಮ, ಈಗ ಹೋಗ್ಬೇಕು. ಉಣ್ ಬಾ ಊಟವ. ಏನು ಮಾಡಿದೀಯವ್ವ? ಅಯ್ಯೋ ಏನು ಇಲ್ಲ ಕದ್ ಬಾ. ರಾತ್ರಿದು ಉಪ್ಪೆಸಿಟ್ಟು ಒಂದು ಪಾವಕ್ಕಿ ಹಾಕಿದೆ ಕಣೆ, ಊಟ ಮಾಡ್ದಮ್ಮ. ಅಯ್ಯೋ ಅವ್ವ, ಈ ಕೊಟ್ಲು ಕಣವ್ವ. ವಾತಾರೆ ಎಂಟು ಗಂಟೆಗೆ ಮಾಕ ತೊಳ್ಕೊಂಡು ಉಣ್ಣುವೆ ಅಂದ್ಬಿಟ್ಟು ಮಾಕ ತೊಳ್ಕೊಂಡು ಜಗ್ಲಿ ಮೇಲೆ ಕುಂತ್ಕೊಂಡೆ ಕಣ್ ತಾಯಿ. ಇಕ್ಕತ್ ಕಿಟ್ಟು ಹೊತ್ತಾಯ್ತು. ಉಂಡ್ಬಿಟ್ಟು ಒಂಚೂರು ಕಾಲು ಆಡ್ಸೋದು ಅನ್ಕೊಂಡು ಬಂದೆ ಕಣ್ ಮಗ. ಕುಂತ್ ಕುಂತಿತ್ತ ಕುಂತಿ ಕುಂತಿ ಕುಣ್ಣವು ಬಂದವೆ ಕಣ್ ಮಗ. ಅದಕ್ಕೆ ತಿರ್ಗಾಡ್ಕೊಂಡು ಬಂದೆ. ನೆನ್ನೆ ಸಂಜೆಲಿ ಬಂದಿದ್ನಲ್ಲ, ಇತ್ತಿತ್ತಿಲ್ಲ ಎಲ್ಗೊಂಟೋಗಿದೆ? ಹೋಗಿದೆ ಹೊಲ್ತಕ್ ಹೋಗಿದ್ದವ್ವ, ಬಂದಿದೆ ಕಲ. ಏನೋ ಒಂದು ದಿವಸ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದಿದೆ. ಇತ್ತಿತ್ತಿಲ್ವಲ್ಲ, ಇನ್ನು ರಾತ್ರಿ ಹೊತ್ತು ಕಣ್ಕಣಕ್ಕಿಲ್ಲ. ಅಲ್ಲಿ ಬೇರೆ ಹೋಗಿ ಅತ್ತಾಗಿತ್ತ ಚರಂಡಿ ಗಿರಂಡಿ ಕಾಲಾಕಿ ಕಾಲು ಮುರ್ಕೊಂಡು ಕೂತ್ಕೊಂಡ್ರೆ ಯಾರವ್ವ, ಯಾರು ನಾನು ನೋಡೋರು? ಇನ್ನ ಮುಂಡೆ ನೋಡೋಳ ನನ್ನ ಶ್ವಾಸ ಮುಂಡೆ. ಅದಕ್ಕೆ ರಾತ್ರಿ ಬರೋಕೆ ಆಗ್ಲಿಲ್ಲ, ಉಂಡ್ಬಿಟ್ಟು ಹೋಗೋದ ಅಂತ ಕುಂತ್ಕೊಂಡೆ. ಒಂದು ದಿವಸ ಗೊತ್ತಾಯ್ತಾ? ಏನಮ್ಮ ಏನು ವಿಷಯ? ಜಾನಕಿ ಸೊಸೆ ಬಸರಾಗಿದ್ದಾಳಂತಲ್ಲವ್ವ. ಅಯ್ಯೋ ಯಾವಳಾಗ್ಲಾಕು, ನನಗೇನು ಯಾವಾಗ ಹೆಂಗೆ ಗೊತ್ತಾಯ್ತು? ಅದೇನೋ ಕಾಣೆ ಕಣವ್ವ, ನೆನ್ನೆ ಹಂಗೆ ಓಡಾಡ್ತಿದ್ದ ಗಂಡ, ಅವೇನೊಂದು ಗಂಡ ಜಾನಕಿ ಮಗ, ಅವ್ರ ಮನೆ ತಕ್ಕೆ ಜಾನಕಿ ಮನೆ ತಕ್ಕೆನೋ ಹೋಗಿ ಇವಳು ಮೊನ್ನಿಂದನೂ ಹುಷಾರಿಲ್ದನೆ ಮನೆಗಿದ್ಲಂತೆ. ಮನೆಗಿರ್ಬೇಕಾದ್ರೆ ಅವನು ಹೋಗಿ ಅವ್ರ ಉನ್ನ ರಪ್ಪನ್ನ ಕರ್ಕ ಬಂದಿದ್ದಂತೆ. ಯಾಕೋ ಮನ್ಬಿಟ್ಟಾಳು, ಹುಷಾರು ತಪ್ಪಿ ಬಂದು ನೋಡಿ ಅಂದ್ಬಿಟ್ಟು. ಆಗ ಜಾನಕಿ ಬಂದು ನೋಡಿ ಹುಷಾರು ತಪ್ಪಿದ್ಲಲ್ಲ, ಸುಸ್ತಾಗಿ ಬಿದ್ದೋಗಿದ್ಲಂತೆ. ಆ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಡಾಕ್ಟ್ರಂಗೆ ಅಂದ್ರಂತೆ ಕಣವ್ವ, ಏನು ಅವಳು ಸೀರೆ ಸಂಪತ್ತು ಏನಂದಿಯೇ, ಅವಳು ವಾಲಾಟ ಏನಂದಿ ತಾಯಮ್ಮ, ಏನು ಆಗ್ಬಾರ್ದು ಬಸ್ರಾಗವಳೆ ನಂಗೆ ಹಂಗೆ ಆಡ್ತಾ ಕುಂತವಳೆ, ವಾಲಾಡು ವಾಲೆ ಕಳ್ಕೊಂಡು ಕರ್ಕ ಬಂದು. ಅಯ್ಯೋ ಯಾವ ವಾಲಾಡ್ತಾನೆ ಏನಮ್ಮ, ಆ ವ್ಯಕ್ತಿಗೆ ಸೊಸೆ ಬಾಳ್ಸಕ್ಕೆ ಯೋಗ್ಯತೆ ಇಲ್ಲ ಅವಳಿಗೆ. ಎತ್ತು ಅವಳದೊಂದು ಜನ್ಮವ ಮಾಡು ಬಂಗವ. ಅವಳು ಸುದ್ದಿ ಬೇರೆ ಹೇಳುವೆ, ಅವಳು ಬಸ್ರಾದ್ರಕ್ ನಾನೇನು ಮಾಡನೀಗ, ನನಗೆ ಕೇಳಕ್ ಬಂದಿದ್ದೀಯ ನೀನು? ಅಯ್ಯೋ ಹೇಳಲಿಲ್ಲ ಅಂದ್ರೆ ನೋಡು, ನಿನ್ಗೆ ವಿಷಯ ಗೊತ್ತಾಗಿತ್ತಾ ಹೇಳ್ದ ಅಂತ ಅನ್ನಕ್ಕಿಲ್ವವ್ವ ನೀನು? ಅದಕ್ಕೆ ಹೇಳೋದು ಅನ್ಕೊಂಡು ಹೇಳ್ದೆ ಕನ್ಕಂದ ಕರ್ಕ ಬಂದು ಇರ್ಸ್ಕೊಂಡಿದ್ದಾಳಂತೆ ಕಣವ ಇಲ್ಲೆಯ, ನೀನು ಕಳ್ಸಕ್ಕಿಲ್ಲ ನಾನು ಸೊಸೆ ಕಣಮ್ಮ, ಇಲ್ಲೇ ಇರ್ಸ್ಕತ್ತೀನಿ ನಾನು ಅನ್ಕೊಂಡಂಗೆ ಅಂತಿದ್ಲು ಅವ್ವ. ಇರ್ಸ್ಕೊ ನಮ್ಗೆ ಏನವ ಅಂದೆ ನಾನು. ನಿನ್ನ ಸೊಸೆ ನೀನು ಇರ್ಸ್ಕತೀಯೇ, ನಿನ್ನ ಸೊಸೆ ನೀನು ಇರ್ಸ್ಕತೀಯ, ಅದಕ್ಕೆ ನಾವೇನು ಮಾಡುವ, ಹೋಗವ ತಗೆ ಅಂತ ಅಂದೆ. ಹಂಗಾರೆ ಇಲ್ಲೇ ಇರ್ಸ್ಕೊ, ಎಷ್ಟು ಇಸ್ಕೊಂಡು ಚೆನ್ನಾಗಿದಾವ ಹಾಕು, ನಾಯಿ ಕಚ್ಚಡಂಗೆ ಕಚ್ಚಾಡ್ತವೆ. ಸೊಸೆ ಕೊಟ್ಟು ಬಾಳ್ತಾಳೆ ಕತೆ, ಸೊಸೆ ಬಾಳ್ಸೋಕೆ ಯೋಗ್ಯತೆ ಇದೆ ಕತೆ. ಅವಳು ಅವಳು ಮಕ ನೋಡು, ಅವಳು ಮಕ ಹೆಂಗದೆ ಅಂದ್ಬಿಟ್ಟು ಅವಳು ಏನು ಸೊಸೆ ಬಾಳ್ಸೋ ಯೋಗ್ಯತೆ ಇದೆ ಅದಕ್ಕೆ ಅದು ಮುಸುಡಿ ಹಾಳಾಗದ್ನ ತಿರ್ಕೆ ಮುಂಡೆ ನೋಡಿ ನಾನು ನಾಲ್ಕು ದಿವಸ ನಾಟಕ ಆಡ್ಬಿಟ್ಟು ಆಮೇಲೆ ಹೆಂಗೆ ಅವಳು ಬಿಡ್ಬೇಕು ಅಂತನೂ ಗೊತ್ತು, ಎಲ್ಲ ಗೊತ್ತು ಕತೆ. ಅವಳು ಎತ್ತಿಗೆ ಇಷ್ಟು ಬೆಂಕಿ ಕಂದರು. ಹ್ಞೂ ಇದೇನೋ ಅಂತಿದ್ರಂತೆ, ಹಂಗಾಯ್ತು ಕತೆ.
ಏನಾರೇ ಅಲ್ಲಿ ಏನೋ ಅದು ಹರಕೆ ಕಟ್ಕೊಂಡಿದ್ಲಂತೆ ಕಣವ್ವ. ಹೇಳ್ತಾ ಕುಂತಿದ್ಲು, ನಾ ಸಾಸ್ಕೊಂಡು ಕುಡಿಯರಿ ಅಂತ ಹರಕೆ ಕಟ್ಕೊಂಡು ಕುಂತಿದ್ದೆ. ಈಗ ಆಗೋಯ್ತು ಅನ್ಕೊಂಡು ಏನು ಒಸಿ ಅಲ್ಲ ಕಂತಾಯಿ. ಅವ್ವ ಅವ್ವ ಅವ್ರ ಮೆರ್ದಾಟ ಏನು, ಅವ್ರ ಕಿರ್ದಾಟ ಏನು ನೋಡಕ್ಕೆ ಹಾಕಿಲ್ಲ ಅವ್ರ ಮೆರ್ದಾಟವ ಕಣವ್ವ ನಿಜವಾಗ್ಲೂ. ಅಯ್ಯೋ ಶಿವ ಭಗವಂತ, ಆದ್ರೂ ಮನ್ಸನ್ಗೆ ಬರ್ತದೆ ಅನ್ಕೊಂಡು ಆ ಪಾಟಿ ದುರಂಕಾರ ಬಂದಾರವ್ವ, ದುರಂಕಾರ ತೇಲ್ತಾಳೆ. ಅಯ್ಯೋ ಹೆಂಗಾರ ತೇಲ್ಲ ಹಾಕಮ್ಮ ನಮ್ಗೇನಮ್ಮ ಅವ್ರ ಸುದ್ದಿ ಕಟ್ಕೊಂಡು. ಥೂ, ನಾನು ಹಂಗೆ ಇದ್ರು ಮಾತಾಡಕ್ಕಿಲ್ಲ ಕಣಮ್ಮ. ಸುದ್ದಿ ಕಟ್ಕೊಂಡು ನಮ್ಗೇನೋ, ರಾಧೆ ಕಟ್ಕೊಂಡು ನಮ್ಗೇನು. ಥೂ, ಅವಳು ಸಾವಸು ಬೇಡ, ಯಾವುದು ಬೇಡ ಹಾಕು. ಅವಳಿಂದ ಏನಾಗಬೇಕಾಗಿತ್ತು? ಮಗಳ ನನ್ನಿಂದ ದೂರ ಮಾಡೋದು ಮುಂಡೆ ದಿರ್ದ್ರ ಮುಂಡೆ. ಅವಳ ಮನೆ ಹಾಳಾಗ, ಅವಳ ಮಕ್ಕಳು ತಿನ್ನ, ಅವಳು ಹಿಂದೆ ಮುಂದೆ ತಿನ್ನ, ಅವ್ರು ಬರ್ಬಾರ್ ಬಂದೋಗ ಬಸ್ರಿ ಆಗಿದ್ದಾಳಂತೆ. ಬಸ್ರಿ ಅದು ಪೂರ್ತಿ ಆದದ, ಅದು ಏರ್ಗೆ ಆತದಮ್ಮ ನೋಡ್ಕೊ. ಅವಳು ಎಡಂತದಲ್ಲ ಅದು ಹೋಗ್ದ ಕೇಳು. ಸಾಪ ಎಷ್ಟು ತಟ್ಟಿದಲ್ಲೋ ಇವತ್ತು ನಮ್ಮ ಮನೆ ಹಾಳು ಮಾಡೋದು. ನನ್ನ ಮಗಳನ್ನ ನನಗೆ ನನ್ನ ವಿರೋಧವಾಗಿ ಎತ್ಕಟ್ಟೋದು ಮುಂಡೆ ಚಾಡಿ ಹೇಳಿ ಆ ತೊಡಗಾಲ್ ಮುಂಡೆಗೆ ಒಳ್ಳೇದಾಗ್ಲಿ ಅನ್ಬೇಕಮ್ಮ ನಾನು. ಹಂಗ ಆದದವ್ವ, ಕೇಡ್ ಮಾಡಿದವ್ರು ಕೇಡೆಯ. ಅದು ಹೆಂಗನ್ನಕ್ಕಾಗ್ಬಿಟ್ಟದು ಒಳ್ಳೇದಾಗ್ಲಿ ಅಂತ ಪಪ್ಪ ಮಾಡು ಪಂಗವ್ವ. ಹಂಗೆ ಎಷ್ಟು ಕ್ವಾಪತ್ತದೆ ಗೊತ್ತಮ್ಮ, ಎಷ್ಟು ಕ್ವಾಪತ್ತದೆ ಗೊತ್ತಾ ಅವ್ವ. ತೆಗಿ ಬೆಂಕಿ ಕಂದರು ಮಾತಾಡ್ತಾಳೆ. ಎಲ್ಲಾರು ನನ್ನ ಕಂಡ್ರೆ ಸಾಕು ಅಷ್ಟು ಉದ್ದರಾಗ ಹೇಳ್ತಾಳೆ ಕಣಮ್ಮ. ಏನು ಸೀನ್ಗಿಲ್ಸ ಹಳಿ ಮೈ ಬಂದವನೇ ಮನೆಗೆ, ನನಗೆ ಮಳಿ ಮೈನ್ ಬಗ್ಗೆನೇ ಮಾತಾಡ್ತಾಳೆ, ಹಳಿ ಮೈನ್ ಮಗೆನೇ ನನ್ನ ಕಂಡ್ರೆ ಸಾಕು. ಲೋಪರ್ ಮುಂಡೆ ಅವಳ ಅಂತ ಕಿತ್ತೋದ್ಲವಳಿ ಅಂತ ಗೊತ್ತಿತ್ತಿಲ್ಲ ಕಣವ ನನಗೆ. ಅಯ್ಯೋ ನೀನೇ ಅಲ್ವಾ ಏನು ಬಿಟ್ರು ಬುಡ್ದೊಳಗೆ ಹಿಡ್ಕೊಂಡು ಕುಂತಿದ್ದು ಅವಳನ್ನ. ಅಯ್ಯೋ ನಾನು ಅನ್ಕೊಂಡೆ ಇದು ಅಪ್ಪರ ದಿವಸ ಇರಕ್ಕಿಲ್ಲ, ಅವಳು ಬಣ್ಣ ಇವಳು ಗೊತ್ತಾಯ್ತದೆ ಅಂತ ಅನ್ಕೊಂಡಿದ್ದೆ, ಹಂಗೆ ಗೊತ್ತಾಯ್ತು ನೋಡಿ ನಿನಗೆ. ಅವಳ ಆಟ ಅವಳ ಬಣ್ಣ ನಾನು ನಾನು ನೋಡಿನಿ ಕಣಮ್ಮ ವರ್ಷದಿಂದನೂ, ನಿನಗೆ ಗೊತ್ತಿಲ್ಲ ಅಷ್ಟೇ. ಇನ್ನೇನು ಬೀಗ್ತಿ ಮಾತಾಡ್ಸ್ಕೊ ಬರಕ್ಕೆ ಹೋಗಿದವ್ವ. ಅಯ್ಯೋ ಹೋಗಿದೆ ಕಣಮ್ಮ ಪಾಪ ನನ್ನ ಬೀಗ ಹಂಗೆ ಆಗ್ಬಿಡ್ದಾಗಿತ್ತು ಕಣಮ್ಮ. ನಿಜವಾಗ್ಲೂ ಒಸಿ ಹೊಟ್ಟೆ ಊರಿನಿಲ್ಲ ಕಣಮ್ಮ, ಒಸಿ ಹೊಟ್ಟೆ ಊರಿನಿಲ್ಲ ಪಾಪ. ಅಯ್ಯೋ ನನ್ನ ಬೀಗ ಒಂದು ದಿವಸ ಒಂದು ಮಾತಂದೋನೇ ಅಲ್ಲ ಕಣಮ್ಮ, ಬಾಯಿ ಬಿಟ್ಟು ಒಂದು ಮಾತಂದಿಲ್ಲ. ನಾನು ಬೀಗ್ತೀನಿ ಅಷ್ಟೇ. ಅಯ್ಯೋ ಏನು ಮಾಡಿ ಅಮ್ಮ, ಒಳ್ಳೆಯವ್ರಿಗೆ ಕಾಲ ಅಲ್ಲ ಅಂತ ಗತ್ಕೆತ್ಲಾವ್ಡಿಯವ್ರಿಗೆ ಕಾಲಗಳು. ಹ್ಞೂ ನನಗೆ ನಿಜವಾಗ್ಲೂ ಅಮ್ಮ ನೀನು ಏನಾರು ಅನ್ಕೋ, ಭಾಳ ಭಾಳ ಅಂದ್ರೆ ಭಾಳ ಬೇಜಾರಾಗೋಯ್ತು ಕಣಮ್ಮ ನಮಗೆ, ಭಾಳ ಬೇಜಾರಾಗೋಯ್ತು. ಇನ್ನೇನು ಮಾಡಿ ಯವ್ವ, ಇನ್ನೇನು ಮಾಡಿಯೇ ಬೇಜಾರು ಅಂದರೆ ಏನು ಮಾಡಂಗಿದ್ದದು ಹೇಳು. ಅಯ್ಯೋ ತಾಯಿ ಸುಮ್ಮನಿರು, ಎಷ್ಟಿದು ಮಾಡಿದ್ರು ಅಷ್ಟೇಯ, ಎಷ್ಟಿದು ಮಾಡಿದ್ರು ಅಷ್ಟೇಯ, ತಲೆಗೆಡ್ಸ್ಕೊಬೇಡ ಸುಮ್ಮನಿರವ. ನಿಜವಾಗ್ಲೂ ನೀನು ಏನಾರು ಅನ್ಕೋ ತಾಯಿ, ಹಿಂಗೊಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಎಷ್ಟುವೆ ನನಗೆ ಒಂದೊಂದ್ಸತಿ ಅಷ್ಟೇ ಹೊಟ್ಟೆದೋಯ್ತದೆ ಕಣವ. ನಿನ್ನ ಮಗಳನ್ನ ನೆನ್ಸ್ಕೊಂಡ್ರೆ ಯಾವಾಗ ಬಂದರು ಅಮ್ಮ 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 ಅಂತ ಅಷ್ಟು ಬಟ್ಟ ಆಡೋದು. ಏನು ಮಾಡಿಯೇ ಮನೆಗೆ ಬರ್ದಂಗೆ ಮಾಡ್ಬಿಟ್ರಲ್ಲವ ಎಲ್ಲ ಸೇರ್ಕೊಂಡು ತೊಡಗದಿರು. ಮನೆಗಳು ಕಂಡಂಗೆ ಹಾಳು ಮಾಡಿ ಮಾಡಿ ಪಾಠ ಹಂಗೆ ನನ್ನ ಮನೇನು ಹಾಳು ಮಾಡಕ್ಕೆ ನೋಡಿದ್ರು. ಮನೆ ಹಾಳಾಗ ಅವ್ರು ಯಾಕೆ ಕೊಟ್ಟೋಗ ಅವ್ರ ಸ್ಥಿತಿ ಮಾಡ ಒಳ್ಳೇದಂತೂ ಆಯ್ಕಿಲ್ಲಮ್ಮ ನಿಜವಾಗ್ಲೂ. ಏನಾರ ಅನ್ಕೋ, ಎಷ್ಟು ಅಯ್ಯೋ ಅಪ್ಪ ಅನ್ಸರೋ ನನ್ನ ಮಗಳಿಗೆ ಎಷ್ಟು ಅಯ್ಯಪ್ಪ ಅಂತ ನಮ್ಮಿಂದ ದೂರ ಮಾಡಿದ್ಲು. ನಾವು ಇವತ್ತು ಎಷ್ಟು ಕಣ್ಣೀರು ಕೈ ತೊಳ್ದವ ನಿಜವಾಗ್ಲೂ ನೋಡ್ಕೋ, ಒಳ್ಳೇದಾಕಿಲ್ಲ ಕಣಮ್ಮ ಅವ್ರಿಗೆ, ಯಾವುದೇ ಕಾರಣಕ್ಕೂ ಒಳ್ಳೇದಾಕಿಲ್ಲ. ನನ್ನ ಸಾಪ ತಟ್ಟೆ ತರ್ತದ ಅವಳಿಗೆ, ತರ್ತದೆ ತರ್ತದೆ ಕ ಸುಮ್ಮನಿರವ, ತಡ್ತಾನೆ ಇದ್ದದ ತಡ್ತಾನೆ ಇದ್ದದ ಮಗಳೇ, ತಟ್ಟೆ ತರ್ತದೆ ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಗೊತ್ತಾಯ್ತದೆ ಸುಮ್ಮನಿರು. ಅಯ್ಯ ಮಾಡಿದ್ದು ನೋ ಮಾರಾಯ ಅಂತ ಅವನು ಬೋಸ್ತ ಗೊತ್ತಾಯ್ತದೆ. ಇವತ್ತು ನಿನ್ನ ಮಗಳ ದೂರ ಮಾಡಾಳ, ಅವಳ ಮಗಳನ್ನ ದೂರ ಮಾಡ್ಕೊತಾಳೆ ಸುಮ್ಕಿರು, ಅವಾಗ ಗೊತ್ತಾಗದಲ್ವಾ? ಯಾಕೆ ತಲೆಗೆಡ್ಸ್ಕೊಂಡಿಯೇ?
ದಿವಸ ಯಾವಾಗ ಬಂದದು ಅಂತ ಕಾಯ್ತಾ ಕುಂತೀನಿ ಕಣಮ್ಮ. ಅವ್ರ ಮನೆ ಯಾವಾಗ ಆಳ್ ಬಿದ್ದೋದು ತೊಡ್ದೋದದು ಅಂತವ ಕಾಯ್ತಾ ಕುಂತೀನಿ ನಾನು. ಏನು ಮಾಡಿಯಮ್ಮ, ಏನು ಮಾಡಿಯೇ? ನಿಜವಾಗ್ಲೂ ಒಸಿ ಬೇಜಾರಾಕಿಲ್ಲ ಕಣಮ್ಮ ಅನ್ಸ್ಕೊಂಡ್ರೆ ಅಷ್ಟೇ ಬೇಜಾರಾಗ್ತದೆ. ನಮ್ಮ ಮನೆ ಹೆಂಗೆ ಮಾಡ್ಬಿಟ್ರಲ್ಲಮ್ಮ. ನನ್ನ ಮಗಳು ಒಂದು ದಿವ್ಸಕ್ಕೆ ಹತ್ತು ಸತಿ ಫೋನ್ ಮಾಡ್ತಿದ್ಲು ಕಣಮ್ಮ, ಹತ್ತು ಸತಿ ಫೋನ್ ಮಾಡ್ತಿದ್ಲು ಗೊತ್ತಾ? ಅವ್ವ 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 ಅನ್ಕೊಂಡು ನನ್ನ ಮಗ ಸಣ್ಣ ಮುಟ್ಟು ಫೋನ್ ಮಾಡ್ತಿತ್ತು. ಮುಂಡೆ ಅವನು ಮಗಳು ಸೇರ್ಕೊಂಡು ಅದು ಯಾವ ಚಾಡಿ ಕೊಟ್ರೋ ಏನೋ. ಈಗ ಓಹೋ ಹಂಗಾರೆ ಏನೀಗ ಹಂಗಾರೆ ಹಿಡಿಯೋಕ್ಕಾಗಿಲ್ಲ ಬಿಡು ಇನ್ನು. ಇನ್ನು ಹಿಡಿಯೋಕ್ಕಂತೂ ಆಯ್ಕಿಲ್ಲ ಯಾವುದೇ ಕಾರಣಕ್ಕೂ ಬೇಕತ್ತೆ. ಸೊಸೆ ಬೇರೆ ಬಸ್ರಿ ಆಗೋದ್ಲು, ಇನ್ನಂತೂ ಇವಳನ್ನ ಒಂದು ಸರಪಣಿ ತಗೋಬೇಕಾಯ್ತದೆ ಕಟ್ಟಕಕ್ಕೆ. ದಿಟ ಕಣ್ ಮಗ, ನಿನ್ನ ಮಾತು ದಿಟ ದಿಟ ಬಿಡು, ಸರಪಣಿನೇ ತಗೋಬೇಕಾಯ್ತದೆ ಕಂತಾಯಿ. ಹಿಂಗಂತಾಳಲ್ಲ ಅನ್ಕೋಬೇಡ. ಯಾವ ಖುಷಿ ಅಂದಿಯೇ ಟೀಕೆ ಮಾಡ್ದಂಗೆ ಮಾತಾಡ್ತಾವಳೆ ಗೊತ್ತಾ? ನನ್ನ ಸೊಸೆ ಬಸ್ರಿ ಕಣಮ್ಮ, ನನ್ನ ಸೊಸೆ ಬಸ್ರಿ ಕಣಮ್ಮ ಅಂತ ಯಾರು ಬಸ್ರಾಗ್ಬಾರ್ದಾಗವಳಲ್ಲ ಅವಳು ಸೊಸೆ. ಏ ನಂಗೆ ಆಡ್ತಾ ಕುಂತಿದ್ಲು ಕಣವ. ಅದಕ್ಕೆ ನಿನಗೆ ನಾವು ವಿಷಯ ಗೊತ್ತು ಕಾಣೆ ಗೊತ್ತಿಲ್ವೋ ಹೇಳು ಮಾನ್ಕ ಬಂದೆ ಕಣವ. ಅಯ್ಯೋ ನನ್ನ ಸೊಸೆಗೂ ಥರ ಬೋಯ್ತಾಳೆ, ನಿನಗೆ ಹಾಕ್ಬೇಕು ಮನಾಳಿ ಮನಾಳಿ ಮುಂಡೆ ಅಂತ ಬಾಯಿ ಬಂದಂಗೆ ಮಾತಾಡ್ತಾಳೆ. ಅದಕ್ಕೆ ಅವ್ವ ನಾನು ಯಾವ ಸುದ್ದಿಗೂ ಹೋಗಿಲ್ಲ ಕಣ್ ಮಗಳೇ, ನೀನೇನಾರು ಅನ್ಕೋ. ಅಂದರೆ ನಿಮ್ಮ ಮನೆಗೆ ಒಂದು ಗಳಿಗೆ ಬತ್ತೀನಿ ಅವ್ವ, ಹೋದ್ರೆ ಆ ರುಕ್ಮಿಣಿ ಮನೆಗೊಂದು ಕೊಯ್ತೀನಿ ಕಣವ. ಅಷ್ಟು ಬಿಟ್ರೆ ಆ ಸಾಂತನ ಮನೆ ಒಂದು ಗಳಿಗೆ ಜಗ್ಲಿ ಮೇಲೆ ಕೂತ್ಕೊತೀನಿ, ವಾಳಿಗೂ ಹೋಗಿಲ್ಲ ಅವ್ವ. ಅದು ಬಿಟ್ರೆ ಲತ್ತನ ಮನೆ ತಾವು ಅವ ಹೆಣ್ಣು ಮಾತ್ರವ ಏನು ಮಾಡಿದ್ರು ಬಿಡಕ್ಕಿಲ್ಲ ಕಣವ. ಅಮ್ಮ ಬಾ ಅಮ್ಮ ಬಾ ಅಮ್ಮ ಬಾ ಅನ್ಕೊಂಡು ನಿಂತ್ಕೊತದೆ. ಇನ್ನು ನಾಲ್ಕು ಗಂಟೆ ಐತೆ ಕವಿತನ ಮನೆ ತಕ್ಕೆ ಕಾಫಿ ಕುಡಿಯೋಕ್ಕೊಂದು ಕೊಯ್ತೀನಿ ಕಣವ. ಇನ್ನು ಆ ರಮೇಶ್ ನೆಡ್ತಿ ಬಮ್ಮ ಬಮ್ಮ ಏನಾರು ಮಾಡಿದ್ರೆ ಬಮ್ಮ ಬಮ್ಮ ಅಂತ ಹಿಂಸೆ ಮಾಡಿ ಕರ್ದು ಒಂಚೂರು ಕೊಡ್ತಾಳೆ ಕಣವ. ಅದು ಬಿಟ್ರೆ ಇನ್ನು ಇವಳು ಇವಳಿರುವವ ಅವನ ಹೆಸರು ಹೇಳಕ್ಕೆ ಬರೋಕ್ಕಿಲ್ಲ ಹಾಳಗರಿದಾತಾಗೆ. ನಿಂಗು ನಿಂಗೆ ನೆಡ್ತಿ ಅವಳು ಮಾತ್ರವ ಏನು ಮಾಡಿದ್ರು ಬಿಡಕ್ಕಿಲ್ಲ ಕಣವ. ಅವಳೇ ಬಮ್ಮ ಬಮ್ಮ ಅಂತ ಕೂತ್ಕೊಂತಾಳೆ. ಅಷ್ಟು ಬಿಟ್ರೆ ಅವ್ವ ನಾನು ಇನ್ಯಾವಳ ಮನೆ ತಕ್ಕೂ ಹೋಗ್ಕಿಲ್ಲ, ಇನ್ಯಾವಳ ಸುದ್ದಿಗೂ ಹೋಗ್ಕಿಲ್ಲ ಕಣವ. ಅಯ್ಯೋ ಅದು ಯಾಕೆ ಬೇಕು ನಮಗೆ? ತಲೆಲ್ಲ ಹಿಡ್ಕೊಂಡಾಗ ಆಗ್ಬಿಟ್ಟದೆ ಕಣವ. ಹೋಗು ಒಂಚೂರು ಕಾಪಿ ಮಡ್ಗೋಗು. ತಗೋಬೇಕು ಈಗ, ಈ ಕಾಪಿ ಗಿಪಿ ಮಾಡೋಕೆ ಟೈಮ್ ಇಲ್ಲ ಕತೆ. ಹೋಗೋದು ಏನು ನೋಡೋಗು. ಹಾಂ ಹ್ಞೂ ಸರಿ ಬಿಡವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.